ಅದ ದೇವಸ್ಥಾನಕ್ಕೆ ಪೂಜೆ, ಭಗವತ್ ಆರಾಧನೆ ಏನದೇ ಆರಾಧನೆ ಮಾಡಬೇಕು, ದೇವ್ರಿಗೆ ಅಭಿಷೇಕ ಮಾಡಬೇಕು, ತಿರುಮಂಜನೆ ಮಾಡಬೇಕು, ಅದೆಲ್ಲ ಬಾವಿ ನೀರ.
ಹಾಂ. ಹ್ಞೂ ಹ್ಞೂ
ಮತ್ತೆ ದೇವಸ್ಥಾನಕ್ಕೆ ಪ್ರಸಾದ, ದೇವ್ರಿಗೆ ಏನು ನೈವೇದ್ಯ ಮಾಡಬೇಕು, ಏನು ನೈವೇದ್ಯ, ಬ್ರಹ್ಮೋತ್ಸವ ಇರಲಿ, ಪವಿತ್ರೋತ್ಸವ ಇರಲಿ, ಅಥವಾ ಯಾವುದೇ ವಿಶೇಷ ದಿನ ಇರಲಿ, ಅದು ಬಾವಿ ನೀರನ್ನೇ ಉಪಯೋಗಿಸ್ತಾರೆ.
ಹ್ಞೂ
ಯಾವ್ದು ತೊಟ್ಟಿ ನೀರ, ನಲ್ಲಿ ನೀರ, ಬೋರ್ ನೀರು ಇಲ್ಲ.
ಹ್ಞೂ ಎಲ್ಲವೂ ಈ ಬಾವಿ ನೀರು.
ಮತ್ತೆ ಸೌ ಸೌದೆ ಮೇಲೇನು ಅಡ್ಗೆ, ಇದು ಅಡುಗೆ, ಗ್ಯಾಸ್ ಇಲ್ಲ, ಏನಿಲ್ಲ, ಗ್ಯಾಸ್ ಉಪಯೋಗಿಸಲ್ಲ ಇಲ್ಲಿ, ಸೌದೆ ಮೇಲೇನು ಅಡುಗೆ.
ಹ್ಞೂ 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 ಹ್ಞೂ
ಸಂಯೋರಾವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸಸ್ತುರಸ್ತು ನಃ ಯಜ್ಞಂ ಜಿಗಾತು ಭೇಷಜಂ ಸನ್ನೋ ಅಸ್ತು ದ್ವಿಪದೇ ಏಷಂ ಚತುಷ್ಪಥೆ.
ಬಾರ ನಾವು ಮುಖ ನೋಡ್ಕೊಳ್ಳಿ
ಓಂ ಶಾಂತಿ ಶಾಂತಿ ಶಾಂತಿ.
ಪ್ರದರ್ಶನ ಮಾಡಿ
ಹರಿ ಓಂ. ನೋಡಿ, ಇದು ತುಂಬ ಹೂವು.
ಹ್ಞೂ ಹ್ಞೂ ಹ್ಞೂ
ಇಲ್ಲ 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 ಒಣಿಕತ್ತ ಅಲ್ಲಿಗೆ
ಶಿವನ್ಗೆ ತುಂಬ ಇಷ್ಟ ಅಂತೇಳಿ.
ಹಾ, ಇದು ಬೆಲ್ಪತ್ರ.
ಹಾಕತ್ತ.
ಹ್ಞೂ
ಗುರುಗಳೇನು ಬಟ್ಟೆ ತಗೊಬರ್ಲಿ ವರ್ಷಕ್ಕ ಇರಿ ಇರಿ ಇತ್ತತ್ತೀನಿ ಹೂ ಬತ್ತಿ ತತ್ತೀನಿ.
ಹ್ಮ್ ಇದು ಬನ್ನಿ ಪತ್ರ, ಶಮಿ ಶಮಿ ಪತ್ರ.
ಹಾಂ ಹಾಂ ಹಾಂ
ಈಗ ಕೈಲೇನು ಮಾಡ್ಬೋದು, ನೀವು ಯಾತ್ರೆಯಲ್ಲಿ ಇರ್ತೀರ, ಹಿಂಗೆ ತಗಡಿ ನೀರಲ್ಲೇ ಅಭಿಷೇಕ ಮಾಡಿ ಅವ್ರಿಗೆ ಸ್ನಾನ ಮಾಡಿಸಿ, ಹಿಂಗೆ ಇದ ಗಂಧ ಹಾಕಿ, ಇದು ಹಿಂಗೆ ಗಂಧ ಹಾಕಬೇಕು ನೋಡಿ.
ತಲೆ ಮೇಲೆ.
ಹಾಂ, ತಲೆ ಮೇಲೆ ಹಿಂಗೆ ಗಂಧ ಹಾಕಿ, ಮತ್ತು ಗಂಧ ಆದಮೇಲೆ ಬಿಲ್ವಪತ್ರ ಹಿಂಗೆ ಹಾಕಿ, ಬಿಲ್ವಪತ್ರ ಹಾಕಾದ್ಮೇಲೆ ನೀವು ಆದರೆ ಮನಸ್ಸಲ್ಲಿ ಈಗ ಏನದೇ ನೀವು ಆರತಿ ಮಾಡಬೇಕು, ಆ ಥರ ಏನಿಲ್ಲ, ಕರ್ಪೂರ ಆರತಿ ಮಾಡಬೇಕು, ನೀವು ಮನಸ್ಸಲ್ಲಿನೂ ಆರತಿ ಮಾಡ್ಬೋದು.
ಹಾಂ. ಹ್ಞೂ
ದೇವ್ರಿಗೆ ನಮಸ್ಕಾರ ಮಾಡಿ ಮಾಡಿ ಪುನಃ ಬಟ್ಟೆಗೆ ಹಿಂಗೆ ಮಡ್ಬಿಡೋದು, ಅರ್ಥ ಆಯ್ತಾ?
ಮನಸ್ಸಿನಲ್ಲಿ ಆರತಿ ಅಂತ ಹೇಳಿದ್ರೆ?
ಮನಸ್ಸಲ್ಲಿ ಆರತಿ ಮಾಡಿಯಪ್ಪ, ನಿಂತಿದ್ದೀವಿ, ಆರತಿ ಮಾಡ್ತಾ ಇದ್ದೀವಿ, ಬಿಲ್ವಪತ್ರ ರಚನೆ ಮಾಡ್ತಾ ಇದ್ದೀವಿ, ಹಾಂ ಅಷ್ಟೇ.
ಅಷ್ಟೇ. ಪೂಜೆ ಮಾಡ್ತಾ ಇದೀವಿ.
ಮನಸ್ಸು ಅದು ಅದೇನ ಮಾನಸಿಕ ಪೂಜೆ.
ಗುರುಗಳೇ,
ಹಾಂ ಹಾಂ ಹಾಂ
ಏನಾಯ್ತಾ? ಮಾನಸಿಕ ಪೂಜೆ.
ಸ್ನಾನ ಮಾಡ್ಕೊಂಡು ತಲೆ ಮೇಲೆ ಮಡಿಕ ತಕೊಯ್ತಾ ಇರ್ತಿದ್ದೀರಿ.
ಆ
ಹ್ಞೂ
ಇವಾಗ ನಾವು ಸ್ನಾನ ಮಾಡಿಸ್ನು ಸ್ವಾಮಿಗೆ, ಇವಾಗ ಆರತಿ ಮಾಡ್ತಾ ಇದೀವಿ, ಬೆಲ್ಪತ್ರ ಹಾಕಿದೀವಿ ಅಂತ ಮನಸ್ಸಿನಲ್ಲಿ
ಅದೇ
ಒಂದು ಭಾವನೆಯಲ್ಲಿ
ಅನ್ಕೊಳ್ಳಿ.
ಭಾವನೆಯಲ್ಲೇ
ಶಿವನನ್ನ ಮಾಡೋದು.
ಹಾ ಅಷ್ಟೇ.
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 ಸೊ ಶಿವ ಅಲ್ಲಿ ಒಂದೇ ಬಿಲ್ವಪತ್ರೆಯಲ್ಲಿ ತೃಪ್ತಿ ಆಗ್ತಾರೆ.
ಹಂಗೆ ಮಾಡ, ಹಂಗೇನಮ್ಮ, ಏನಮ್ಮ ಹಂಗ.
ಹಾ, ನಾವು ಮನ್ಸಲ್ಲಿ ಹೇಳಿದ್ರು ದೇವ್ರಿಗೆ ಭಕ್ತಿ ಸಲ್ಲುತ್ತೆ.
ಮಂಗಳಂ ಭಗವಾನ್ ಶಂಭು ಮಂಗಲಂ ವೃಷಭಧ್ವಜ ಮಂಗಲಂ ಪಾರ್ವ ಪಾರ್ವತಿ ಪತಯೇ ಮಂಗಲಾಯತನೋ ಶಿವಃ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ.
ನೀವು ನೋಡಿ, ತುಂಬ ಸ್ಮೂತ.
ಹಾಂ, ಬೇರೆ ಹೂಗಿಂತ.
ತೂ ನೀವು ಹಿಂಗೆ ಮಾಡ್ಬಿಟ್ಟು ಉಂಟಾಗತ್ತೆ, ತುಂಬ ಸ್ಮೂತ.
ಇದನ್ನ ಒಳ ಇಲ್ಲಿರ್ಲಿಲ್ಲ, ಆ ಸೋಮೇಶನ ಕಳಿ ತಕೊಂಬಂದು ಕೊಟ್ರೆ ನಾವು ಸೂಜಿಲಿ ಪೋಣಿಸಿ ಎಳೆನೆ ಅಲ್ಲಿ ಸ್ವಾಮಿ ಕತ್ಕಾಕತ್ತಿದ್ದವು.
ಹ್ಞೂ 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 ಬೇರೆ ಹೂಗಳಿಗಿಂತ ತುಂಬ ಮೃದುವಾದ ಹೂವು ಅಂತ ಹೇಳ್ಬೋದು.
ಓ ಶ್ರೇಷ್ಠವಾದದ್ದು. ಹೂ ಬುಟ್ಟಿ ಉದುರಿದ್ರೆ ಎಲ್ಲ ರುಕ್ಮಿಣಿ ಮನೆಗೆ ಹೋಗವಂತ, ಇವಳಿಗೊಂದು ಸಿಗ್ತಿರ್ಲಿಲ್ಲ.
ಯಾರಿಗೆ?
ಅಪ್ಪ ಇವಳಿಗೆ ಯಾರಿಗೆ ಸತ್ಯಭಾಮನಿಗೆ.
ಹಾಂ ಹಾಂ ಹಾಂ
ರುಕ್ಮಿಣಿಗ ಪಾರಿಜಾತ ತಕೊಂಡೋಗಿ ತಕೊಂಡೋಗಿ ಕೊಡಿಸ್ತಿದ್ನ ಕೃಷ್ಣ.
ಹಾಂ
ನೀ ಅವಳ ಮನೆಗೆ ಕೊಡ್ತಿದ್ದೆ, ನಾನು ಕೊಂಡಿಲ್ಲ ಅಂತ ಕೋಪ ತಗೊಂಡ.
ಹಾಂ
ಆವಾಗ ನಿನಗೆ ಒಂದು ಹೂವಿಗೆ ನಿನಗಿಷ್ಟು ಕೋಪವೇ, ತರಸಿ ಕೊಡವೇನೆ ನಿನಗೆ ಕೈಲಾಸ ಪದಮೇಯ ವೃಕ್ಷವನ್ನೇ ಅಂದ್ಬಿಟ್ಟು ಮರ ತಂದು ನಿಲ್ಲಿಸ್ನ.
ಹಾಂ ಹ್ಞೂ
ಆ ಬುಟ್ಟವೆಲ್ಲ ಗಾಳಿ ಬಡ್ತಕ ಅವಳ ಮನೆ ತಪ್ಪಿಗೆ ಹೋಗವಂತೆ.
ಹಾಂ ರುಕ್ಮಿಣಿ ಮನೆ ತಪ್ಪಿಗೆ
ಹ್ಞೂ, ಅದು ಗಾದಿ.
ಗಾದೆ. ಹಾಂ ಹಾಂ ರುಕ್ಮಿಣಿ ಅಂದರೆ ಲಕ್ಷ್ಮಿ, ಲಕ್ಷ್ಮಿ ಮನೆಗೆ ಹೋಗ್ತಾ ಇದ್ವು ಪಾರಿಜಾತ ಹೂಗಳೆಲ್ಲ.
ಎರಡು ಮಾಡ್ಕೊ. ಹ್ಞೂ
ಅಂದರೆ ಪಾರಿಜಾತ ನಮ್ಮ ಇದ್ರದಲ್ಲ, ಅದು ಸ್ವರ್ಗದ ಗಿಡನಾ?
ಹ್ಞೂ ಸ್ವರ್ಗದ ಗಿಡನೇ ಅದು.
ಸ್ವರ್ಗಲ್ಲೇ ತಂದಿದ್ದಾರ ಕೃಷ್ಣ
ಸ್ವರ್ಗದಿಂದ ತಂದು ಹಾಕಿರೋ ಗಿಡನಾ ಅದು?
ಹಾಕಿರೋ ಗಿಡ.
ಅದು ಕೀಳಂಗೆ ಇಲ್ಲ, ಅದು ಕೀಳಂಗಿಲ್ಲ ಕಣಪ್ಪ,
ಸತ್ಯಭಾಮ ಅವಸ್ಕಾರ, ಅವ್ರ
ಮತ್ತೆ
ಅದೇ ಉದುರ್ಬೇಕು
ಹೆಂಡತಿಗೋಸ್ಕರ
ಅದೇ ಉದುರ್ಬೇಕಾ?
ಉದುರ್ಬೇಕು. ತೊಟ್ಟು ಗಿಣಿ ಮೂಗುನಂಗ ಕೆಂಪು. ಅಲ್ಲಿ ನೋಡಿ, ಅಲ್ಲಿ
ಹಾಂ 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 ಹಾಂ
ಅಲ್ಲಿ ನೋಡಿ ನಡಿ ದಂಡಲ್ಲಿ.
ಇದೇನಾ
ಅದೇ ಕಣ್ಣಡಿಯಪ್ಪ.
ಇದು ಗಾದೆ ಮಾತಿದು?
ಯಾರಿಗೆ ಹೇಳಲಿ ನಿನ್ನ ಮನದ ಚಿಂತೆವ ಅಂದಾಗ, ಆಗ ಹಿಂಗ ನೀನು ಅಲ್ಲಿಗೆ ತರಿಸ್ಕೊಡ್ತಿದ್ದೆ ಅಂತ ಹೇಳಿದಾಗ ಅದಕ್ಕೆ ತರಸಿ ಕೊಡವೇನೆ ನಿಂಗೆ ಕೈಲಾಸ ಪದುಮೆಯ.
ಹಾಂ ಹಾಂ
ನೋಡಿಲ್ಲಿ ಸ್ವಾಮಿ, ಈ ಥರ ಕೀಳಂಗಿಲ್ಲ, ಬೆಳಗ್ಗೆನೆ ಬಂದು ಎತ್ಕೋಬೇಕು.
ಹ್ಞೂ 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 ಹ್ಞೂ
ತುಳಿಬಾರ್ದು ಬೆಳಗ್ಗೆ.
ಹಿಂಗೆ ಮುಗಿಸ್ಕೋಬೇಕು.
ಹಾಂ ಲಿಂಗ ಓಕೆ. ಹಾಂ ಹಾಂ ಬ್ಯಾಗಲ್ಲಿ ಇಟ್ಕೊತೀನಿ.
ಹಾಂ.
ನೆನ್ನೆ ಎರಡು ಗಂಟೆನೇ ಆಯ್ತು. ಹಾಕತ್ ಕರ್ಕೊಂಡು ಹೋಗಪ್ಪ ಸ್ವಾಮಿನ ಧ್ಯಾನ.
ಹ್ಞೂ.